ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ನಾನು ಅಯೋಧ್ಯೆಗೆ ಹೋಗಲ್ಲ ಅಂತ ಎಲ್ಲೂ ಹೇಳಿಲ್ಲ. ಶ್ರೀರಾಮನ ಪ್ರತಿಷ್ಠಾಪನೆಗೆ ನಮ್ಮ ಅಭ್ಯಂತರವಿಲ್ಲ. ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಎಂದು ಸಿದ್ದು ಆಕ್ರೋಶ. ಇಂದಿನ ಮಸೀದಿಗಳೆಲ್ಲ ದೇವಾಲಯಗಳೇ ಆಗಿದ್ದವು. ಅದನ್ನು ಕಿತ್ತು ಹಾಕುವ ತನಕ ಹಿಂದೂ ಸಮಾಜ ಕುಳಿತುಕೊಳ್ಳಲ್ಲ. ಮತ್ತೆ ಬೆಂಕಿ ಉಗುಳಿದ ಸಂಸದ ಅನಂತಕುಮಾರ್ ಹೆಗಡೆ. ಸಂಸದ ಅನಂತಕುಮಾರ್ ಹೆಗಡೆ ವಿವಾದಾತ್ಮಕ ಹೇಳಿಕೆ ವಿಚಾರ. ಅದು ಅವರ ಸಂಸ್ಕೃತಿ, ಅವರಿಂದ ಸಂಸ್ಕೃತಿ ಬಯಸೋಕೆ ಆಗತ್ತ? ಅಶ್ಲೀಲ ಪದ ಬಳಸಿದ್ರೆ ಅವರಿಗೆ ಕುತ್ತು ಎಂದ ಸಿದ್ದರಾಮಯ್ಯ. ರಾಮನ ವಿಚಾರದಲ್ಲಿ ಕಾಂಗ್ರೆಸ್ದು ಯಾವ ಪಾತ್ರ ಇಲ್ಲ. ಪಾಪ ತೊಳೆದುಕೊಳ್ಳಲು ಸಿದ್ದು ಅಯೋಧ್ಯೆಗೆ ಸಿದ್ದು ಹೋಗಲಿ. ಮೈಸೂರಲ್ಲಿ ಕೈ ವಿರುದ್ಧ ಸಂಸದ ಪ್ರತಾಪ ಸಿಂಹ ವಾಗ್ದಾಳಿ. ಮೋದಿ ಮತ್ತೆ ಪಿಎಂ ಆದರೆ ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ. ಅವರು ಅಧಿಕಾರಕ್ಕೆ ಬಂದರೆ ಅವರ ಕಚೇರಿಯಲ್ಲಿ ಕಸ ಬಳಿಯುತ್ತೇನೆ. ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಹೇಳಿಕೆ.